ಬನ್ನಿ ಒಳಗಡೆ ಹೋಗೋಣ ಇವಾಗ.
ಫ್ರೆಂಡ್ಸ್, ದೇವಸ್ಥಾನ ಒಳಗಡೆ ಇವಾಗ ಎಂಟ್ರಿ ಆಗ್ತಾ ಇದ್ವಿ. ನೋಡಿ ಯಾವ ರೀತಿ ಇದೆ ಅಂತ ಎಂಟ್ರೆನ್ಸಲ್ಲಿ.
ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಅಂಗಡಿ ಇರುತ್ತೆ ಎಂಟ್ರೆನ್ಸಲ್ಲೇ. ನೀವು ಜಾತ್ರೆಗೆ ಏನೋ ಬಂದರೆ ಅನ್ನೊಂದು ಕಡೆ ಕಾಯಿ ತೊಗೊಂಡೋಗಿ. ಜಾತ್ರೆ ಇಲ್ಲ ಅಂದರೆ ಅಂಗಡಿ ದೇವಸ್ಥಾನ ಮುಂದೆನೇ ಇರುತ್ತೆ. ನೋಡ್ರಿ, ಇದೆಲ್ಲ ಹೊಂಡ, ಸ್ವಲ್ಪ ನೀರೆಲ್ಲ ಕಮ್ಮಿ ಆಗಿದೆ.
ಫ್ರೆಂಡ್ಸ್, ಶ್ರೀ ಬದಾಮಿ ಬನಶಂಕರಿಯಲ್ಲಿ ಕೇವಲ ಮೂವತ್ತು ರೂಪಾಯಿಗೆ ಊಟ ಸಿಗುತ್ತೆ. ಊಟ ಅಂಕರ ಸೂಪರಾಗಿದೆ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಟಿಕೆಟ್ ಕೊಡ್ತಾ ಇದ್ದಾರೆ ಸ್ಪೆಷಲ್ ಎಂಟ್ರಿಗೆ. ಒಬ್ಬರಿಗೆ ನೋಡೋಣ ಚಾರ್ಜ್ ಎಷ್ಟು ಮಾಡ್ತಾರೆ ಗೊತ್ತಿಲ್ಲ. ನೋಡಿ, ಇಲ್ಲಿ ಸ್ಪೆಷಲ್ ಎಂಟ್ರಿ ಟಿಕೆಟ್ ಕೊಡ್ತಾರೆ. ಎಷ್ಟು? ಒಬ್ಬರಿಗೆ ಇಪ್ಪತ್ತೈದು ಸರ್? ಒಬ್ಬರಿಗೆ ಇಪ್ಪತ್ತೈದು ರೂಪಾಯಿ. ನೋಡಿ ಇಲ್ಲಿ ಸಂತರ್ಪಣೆಗೆ ಹೋಗುವ ದಾರಿ. ಬಟ್ ಬಟ್ ನೀವು ಬಂದರೆ ನಿಮ್ಗೆ ತೋರಿಸ್ತಾ ಇರೋದು ನಾನು, ಇಲ್ಲೇ ಇರುತ್ತೆ. ಬಟ್ ಇವಾಗ ಜಾತ್ರೆ ಅಂಗವಾಗಿ ಬಂದ್ ಮಾಡಿ.
ಫ್ರೆಂಡ್ಸ್, ದೇವಸ್ಥಾನದಲ್ಲಿ ನಾರ್ಮಲ್ ಎಂಟ್ರಿಯಲ್ಲಿ ಬಂದರೆ ನಾವು ಮಿನಿಮಮ್ ಮೂರಿಂದ ನಾಲ್ಕು ತಾಸು ವೇಟ್ ಮಾಡಬೇಕಾಗತ್ತೆ ರಶ್ ಇದ್ದರೆ. ಬನ್ನಿ ಇವಾಗ ಸ್ಪೆಷಲ್ ಎಂಟ್ರಿ ನಿಮಗೆ ಯಾವ ರೀತಿ ಅಂತ ಮುಂದೆ ತೋರಿಸ್ತೀನಿ ನಿಮಗೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡು ಮಾಡಿದ್ದು. ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದ್ರು ಹೆಸರು ಈ ವಿಡಿಯೋ ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹೋದ್ರೆ ಇದ್ರಲ್ಲಿ ನೋಡಿರ್ತೀರ, ನಾನು S H R P number plate ಹಾಕ್ಸಿದೆ ಬದಾಮಿಗೆ ಹೋಗ್ಬಿಟ್ಟು. ಇದು ಇದನ್ನ ಕಂಟಿನ್ಯೂ ಮಾಡ್ತೇನೆ ವಿಡಿಯೋ, ಅಂದರೆ ಪಾರ್ಟ್ ಟು ಆಗಿ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ banashankari ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ badami banashankariದು, ನಾನು ನೋಡಿರ್ತೀರ. ಬನ್ನಿ ಇವಾಗ ಹೋದ ತಿಂಗಳಲ್ಲಿ ಜಾತ್ರೆ ಆಯಿತು, ಜನವರಿಯಲ್ಲಿ ಹದಿಮೂರನೇ ತಾರೀಕು. ಬರೋಕ್ಕಾಗಿಲ್ಲ, ಅದಕ್ಕೋಸ್ಕರ ಇವಾಗ ನಿಮಗೆ ಜಾತ್ರೆ ಇರುತ್ತೆ, ಇನ್ನೂ ಸ್ವಲ್ಪ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ನಾಟಕ ಸಿಕ್ಕಾಪಟ್ಟೆ ಇದಾವೆ, ಹಿಂದೆ ನೋಡ್ತಿರ್ಬೋದು. ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬೋರ್ಡು, ನೋಡ್ತಿರ್ಬೋದು ನೀವು. ಸಿಕ್ಕಾಪಟ್ಟೆ ನಾಟಕ ಇರ್ತವೆ. ಮನೆ ಮುಂದೆ ತೋರಿಸ್ತೀನಿ ನಿಮಗೆ. ನೋಡ್ರಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇವಾಗ ನಾಟಕ. ಪೋಸ್ಟ್ ಹಾಕಿರ್ತಾರೆ ನೋಡ್ರಿ, ಫುಲ್ ಪೋಸ್ಟ್ ಐತೆ ನಾಟಕ ಪೋಸ್ಟ್, ನೋಡ್ತಿರ್ಬೋದು ನೀವು.
ಬನ್ನಿ ಫ್ರೆಂಡ್ಸ್, ಜಾತ್ರೆ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ, ಹಂಗೆ ದೇವ್ರ ದರ್ಶನ ಮಾಡಿಸ್ತೀನಿ. ಈ ವಿಡಿಯೋ ಸ್ವಲ್ಪ ಅಪ್ಲೋಡ್ ಮಾಡೋದು ತುಂಬಾ ಲೇಟಾಗಿದೆ, ನನ್ನ ಕಡೆಯಿಂದ ಕ್ಷಮೆ ಇರಲಿ. ಬನ್ನಿ ಇವಾಗ ಮುಂದೆ ಯಾವ ರೀತಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ನಾಟಕ ಅಂತೂ ಸೂಪರಾಗಿರುತ್ತೆ ಇಲ್ಲಿ.
ನೋಡ್ರಿ ನಾಟಕ ಎಲ್ಲ ಅಂಗಡಿ ಇದಾವೆ ಇನ್ನು ಸ್ವಲ್ಪ. ಬನ್ನಿ ಇವಾಗ ಮುಂದೆ ಹೋಗೋಣ, ಒಳಗಡೆ ಯಾವ ರೀತಿ ತೋರಿಸ್ತೀನಿ ನಿಮಗೆಲ್ಲ.
ಶ್ರೀ badami banashankari ಜಾತ್ರೆ ಅಂದರೆ ನಾಟಕ ಸಿಕ್ಕಾಪಟ್ಟೆ ಬಂದಿರ್ತವೆ. ನೋಡ್ತಿರ್ಬೋದು ನೀವು ಪೋಸ್ಟರ್ನ. ಯಾರಾದರೂ ಜಾತ್ರೆಯಲ್ಲಿ ಬಂದು ಈ ನಾಟಕ ನೋಡಿದರೆ ಹಂಗೆ ಒಂದು ಕಮೆಂಟ್ ಮಾಡಿ. ನಾಟಕ ಅಂತೂ ಸೂಪರಾಗಿರ್ತವೆ ಇಲ್ಲಿ.
ನೋಡಿ, ಇಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೀವಿ. ನಿಮಗೆಲ್ಲ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ, ಪಾರ್ಕ್ ಮಾಡ್ಬೋದು ಗಾಡಿ ತಂದರೆ. ನೋಡಿ, ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ ಈ ಕಡೆ ಎಲ್ಲ. ಬನ್ನಿ ಮುಂದೆ ಹೋಗೋಣ. ಇವಾಗ ದೇವಸ್ಥಾನ ಯಾವ ರೀತಿ ಅಂತ ನಿಮಗೆ ಇದೆಲ್ಲ ತಿಳಿಸ್ತೀನಿ ನಾನು. ಆಮೇಲೆ ಕಂಟಿನ್ಯೂ ಮಾಡಿ.
ನೋಡಿ, ಸ್ಟಾರ್ಟಿಂಗೆಲ್ಲ ಸಿಗುತ್ತೆ ನಿಮಗೆ ಕಾಯಿ ಮತ್ತು ಲಿಂಬೆಹಣ್ಣು ಮತ್ತು ಬಾಳೆಹಣ್ಣೆಲ್ಲ ಇಲ್ಲೇ ಸಿಗ್ತವೆ, ನೀವು ತಗೋಬೋದು. ನೋಡಿ, ಇವಾಗ ಜಸ್ಟ್ ಒಳಗಡೆ ಇನ್ನೂ ಎಂಟ್ರಿ ಆಗ್ತಾ ಇದ್ದೀವಿ. ಬನ್ನಿ ಮುಂದೆ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ.
ಅಲ್ಲೇ ಕಾಯಿ ತೊಗೊಂಡಿವಲ್ಲ, ಅಲ್ಲೇ ಸ್ಲೀಪರೆಲ್ಲ ಬಿಟ್ಟು ಬಂದ್ವಿ. ಏಕೆಂದರೆ ಇಲ್ಲೇ ಬಿಡೋಕೆ ಇದಿರಲ್ಲ, ಅದಕ್ಕೋಸ್ಕರ ಜಾಗ ಇರಲ್ಲ. ಬನ್ನಿ ಮುಂದೆ ಹೋಗೋಣ ಇವಾಗ. ಇಲ್ಲಿ ದೇವಸ್ಥಾನ ಮುಂದೆನೂ ಕಾಯಿ ಸಿಗ್ತವೆ, ಅಲ್ಲಿ ತೊಗೊಳ್ಳಿ ಅಂದ್ರೆ ಇಲ್ಲಿ ಮುಂದೆ ಬಂದು ತೊಗೋಬೋದು ನೀವು. ಇದೇ ಎಂಟ್ರೆನ್ಸು. ಆಲ್ರೆಡಿ ನಾವು ವಿಡಿಯೋ ಮಾಡಕ್ಕೆ
ನೋಡಿ, ಜಾತ್ರೆ ಆಗಿ ಹದಿನೈದು ದಿನ ಆದರೂ ರಶ್ ಕಮ್ಮಿ ಆಗಲ್ಲ ಈ ದೇವಸ್ಥಾನದಲ್ಲಿ.
ಬನ್ನಿ ಇವಾಗ ದೇವಸ್ಥಾನ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡ್ರಿ ಎಂಟ್ರೆನ್ಸ್ ಇದು. ಮುಂದೆ ಹೋಗೋಣ ಬನ್ನಿ.
ಫ್ರೆಂಡ್ಸ್, ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಲೆಫ್ಟ್ ಸೈಡು ನಿಮಗೆ ಕೈ ಕಾಲು ತೊಳೆಯೋಕ್ಕೆ ಇಲ್ಲಿ ನೀರು ಸಿಗ್ತದೆ ನೋಡಿ.
ಅಲ್ಲಿಂದ ಹೋಗ್ಬೇಕು ನಾವು. ಇದೆಲ್ಲ ಎಂಟ್ರಿ ಇರುತ್ತೆ ಆ ಕಡೆಯಿಂದ. ಮತ್ತು ಅದು ಆ ಲೈನ್ ಇಲ್ಲಿ ಬರುತ್ತೆ ನೋಡಿ, ಅಲ್ಲಿ ಇಳ್ತಾವ್ರೆ. ಅಲ್ಲೂ ಹಂಗೆ ಒಳಗಡೆ ಪ್ರವೇಶ ಇರುತ್ತೆ. ಈ ಕಾಯಿ ಇಲ್ಲಿ ಹೊಡಿತಾರೆ ಸ್ಟಾರ್ಟಿಂಗಲ್ಲೇ, ಆಮೇಲೆ ದರ್ಶನಕ್ಕೆ ಹೋಗ್ಬೇಕು.
ನೋಡಿ, ಇದು ನಾರ್ಮಲ್ ಎಂಟ್ರಿ. ಸಿಕ್ಕಾಪಟ್ಟೆ ರಶ್ ಇತ್ತೆ. ಇಲ್ಲಿ ಬಂದರೆ ಮೂರಿಂದ ನಾಲ್ಕು ಅವರ್ ವೇಟ್ ಮಾಡಬೇಕಾಗತ್ತೆ ರಶ್ ಇದ್ದರೆ. ಬನ್ನಿ ಇವಾಗ ಇದಕ್ಕೆ ಇಲ್ಲೂ ಸ್ಪೆಷಲ್ ಎಂಟ್ರಿ ಅಂತ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ ಎಷ್ಟು ಅಂತ.
ಸ್ಪೆಷಲ್ ಎಂಟ್ರಿ ಇದೆ, ಅದು ನಾರ್ಮಲ್ ಎಂಟ್ರಿ ಆಗುತ್ತೆ. ಇಲ್ಲಿ ನೋಡ್ರಿ ಇವಾಗ ಇಲ್ಲಿ ಬರ್ತದೆ, ಇದು ಸ್ಪೆಷಲ್ ಎಂಟ್ರಿ, ಡೈರೆಕ್ಟ್ ಎಂಟ್ರಿ ಇರುತ್ತೆ ಒಳಗಡೆ. ಬನ್ನಿ ಸ್ಪೆಷಲ್ ಎಂಟ್ರಿಗೆ ಅಮೌಂಟ್ ಎಷ್ಟು ಅಂತ ಕೇಳೋಣ. ಯಾಕಂದರೆ ನಾರ್ಮಲ್ ಎಂಟ್ರಿ ಬಂದರೆ ಮಿನಿಮಮ್ ಮೂರು ಅವರ್ ನಾಲ್ಕು ಅವರ್ ವೇಟ್ ಮಾಡೋಕ್ಕಾಗುತ್ತೆ, ಅದಕ್ಕೋಸ್ಕರ. ನೋಡಿ ದೇವಸ್ಥಾನ ಬನ್ನಿ ಇವಾಗ ಅಲ್ಲಿ ಕೇಳಿದ್ವಿ, ಸ್ಪೆಷಲ್ ಎಂಟ್ರಿಗೆ ನಿಮಗೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ನಿಮಗೆ ತೋರಿಸ್ತೀನಿ ಮುಂದೆ ಎಲ್ಲಿ ತಗೋಬೇಕಂತೇಳಿ. ನೋಡಿರಿ, ಇಲ್ಲಿ ಸ್ಪೆಷಲ್ ಎಂಟ್ರಿಗೆ ಟಿಕೆಟ್ ತೊಗೊಡ್ತಾರೆ. ಟಿಕೆಟ್ ನೀವು ಟಿಕೆಟ್ ತೊಗೋಬೋದು ಸ್ಪೆಷಲ್ ಎಂಟ್ರಿಗೆ. ಬರೀ ಟಿಕೆಟ್ ತೊಗೊಂಡು ಇವಾಗ ಫ್ರೆಂಡ್ಸ್ ನೋಡಿ, ಇಲ್ಲಿ ಟಿಕೆಟ್ ಕೊಡ್ತಾ ಇದ್ದಾರೆ ಸ್ಪೆಷಲ್ ಎಂಟ್ರಿಗೆ. ಒಬ್ಬರಿಗೆ ನೋಡೋಣ ಚಾರ್ಜ್ ಎಷ್ಟು ಮಾಡ್ತಾರೆ ಅಂತ ಗೊತ್ತಿಲ್ಲ. ನೋಡಿ, ಇಲ್ಲಿ ಸ್ಪೆಷಲ್ ಎಂಟ್ರಿ ಟಿಕೆಟ್ ಕೊಡ್ತಾರೆ. ಎಷ್ಟು? ಒಬ್ಬರಿಗೆ ಇಪ್ಪತ್ತೈದು ಸರ್? ಒಬ್ಬರಿಗೆ ಇಪ್ಪತ್ತೈದು ರೂಪಾಯಿ. ನೋಡಿ, ಇಪ್ಪತ್ತೈದು ರೂಪಾಯಿ ಒಬ್ಬರಿಗೆ ಮಾತ್ರ ಕೊಡ್ತಾರೆ ಸ್ಪೆಷಲ್ ಎಂಟ್ರಿಗೆ.
ಫ್ರೆಂಡ್ಸ್, ಸ್ಟಾರ್ಟಿಂಗು ರೈಟ್ ಸೈಡ್ ಇರುತ್ತೆ ಆಫೀಸು. ನೀವು ಸ್ಪೆಷಲ್ ಎಂಟ್ರಿಗೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ನೀವು ನಾರ್ಮಲ್ ಎಂಟ್ರಿ ಬಂದರೆ ಮೂರಿಂದ ನಾಲ್ಕು ತಾಸು ವೇಟ್ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ.
ನೋಡಿ, ಇದು ಸ್ಪೆಷಲ್ ಎಂಟ್ರಿ, ಒಬ್ರಿಗೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾರೆ. ಮನೆ ಒಳಗಡೆ ಹೋಗೋಣ ಇವಾಗ. ಯೂಟ್ಯೂಬ್ ಯೂಟ್ಯೂಬ್ ಬನ್ನಿ ಇವಾಗ ಮುಂದೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ. ಯಾಕಂದ್ರೆ ನಾನು ಹೋದ ಸಲ banashankari ವಿಡಿಯೋ ಮಾಡಿದಾಗ ಮಿನಿಮಮ್ ಮೂರು ಅವರ್ ವೇಟ್ ಮಾಡಿದ್ದೆ, ಅದಕ್ಕೋಸ್ಕರ ಈ ಸ್ಪೆಷಲ್ ಎಂಟ್ರಿಗೆ ಹೋಗ್ತಾ ಇರೋದು. ನೋಡಿ ಹಾಕಿರ್ತಾರೆ, ಯಾವುದೇ ಒಳಗಡೆ ದೇವಿ ಫೋಟೋ ತೆಗಿಯಂಗಿಲ್ಲ. ನಿಮಗೆಲ್ಲ ಇಲ್ಲಿ ಕೊಟ್ಟಿರ್ತಾರೆ ಫೋಟೋ ತೆಗಿಬಾರ್ದಂತ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೆಲ್ಲ ನಾರ್ಮಲ್ ಎಂಟ್ರಿ ಇರುತ್ತೆ. ಅಲ್ಲಿ ಮಿನಿಮಮ್ ರಶ್ ಇದ್ದರೆ ಮೂರ್ನಾಲ್ಕು ಅವರ್ ವೇಟ್ ಮಾಡೋಕ್ಕಾಗುತ್ತೆ. ನಾವು ಈ ಕಡೆಯಿಂದ ಬಂದ್ವಿ, ಇದೆಲ್ಲ ಸ್ಪೆಷಲ್ ಎಂಟ್ರಿ ಇರುತ್ತೆ, ನೀವು ಸ್ಪೆಷಲ್ ಎಂಟ್ರಿ ಹೋಗ್ಬೋದು. ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಒಳಗಡೆ ದೇವಿ ಫೋಟೋ ಎಲ್ಲ ತೆಗಿಯಂಗಿಲ್ಲ. ನಿಮಗೆ ದರ್ಶನ ಆದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವಾಗ ದರ್ಶನಕ್ಕೆ ಒಳಗಡೆ ಹೋಗ್ತಾ ಇದ್ದೀನಿ. ದರ್ಶನಕ್ಕೆ ಹೋಗಿ ಬಂದಮೇಲೆ ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಜಸ್ಟ್ ಇವಾಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದೆ. ದೇವರು ಎಲ್ರಿಗೂ ಒಳ್ಳೆಯದೇ ಮಾಡಲಿ. ಬನ್ನಿ ಇವಾಗ ಮುಂದೆ ಹೋಗೋಣ.
ಎಕ್ಸಿಟ್ ಹೋಗ್ಬೇಕಂದ್ರೆ ನಾವು ಮೇಲೆ ಹತ್ಕೊಂಡು ಹೋಗ್ಬೇಕಾಗತ್ತೆ. ಮೇಲೆ ಹತ್ಕೊಂಡು ಆ ಕೆಳಗಡೆ ಇಳಿಬೇಕು. ಇದೇ ಎಕ್ಸಿಟ್ ಇರುತ್ತೆ. ಫ್ರೀ ಇದೆ, ಪರವಾಗಿಲ್ಲ. ಜಾತ್ರೆ ಒಂದು ವಾರ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಕಡೆ ಬನ್ನಿ ಇವಾಗ ಇಲ್ಲ ತೀರ್ಥ ಕೊಡ್ತಾರೆ, ತೀರ್ಥ ಇಸ್ಕೊಂಡ ಅಲ್ಲಿ ಒಳಗಡೆ ಕೊಡಲ್ಲ, ಇಲ್ಲಿ ಕೊಡ್ತಾರೆ ಕೊಡ್ತಾರೆ ತೀರ್ಥ ನೀರು, ಇಲ್ಲಿ ಇಸ್ಕೋಬೇಕಾಗತ್ತೆ ನಾವು. ಬನ್ನಿ ಇವಾಗ ಮುಂದೆ ಹೋಗೋಣ.
ಬನ್ನಿ ಇವಾಗ ಇಲ್ಲೂ ಪ್ರಸಾದ ಸಿಗುತ್ತೆ, ಕೊಡ್ತಾರೆ. ಬನ್ನಿ ಹೋಗ್ಬಿಟ್ಟು ಇದೆಯಾ ಇಲ್ಲ ಅಂತ ನೋಡೋಣ, ಯಾಕಂದರೆ ಟೈಮ್ ಆಲ್ರೆಡಿ ಜಾಸ್ತಿ ಆಗಿತ್ತು.
ಆಲ್ರೆಡಿ ಕ್ಲೋಸ್ ಆಗಿತ್ತು, ಯಾಕಂದರೆ ಟೈಮ್ ಆಲ್ರೆಡಿ ಜಾಸ್ತಿ ಆಗೋಗಿತ್ತು, ಅದಕ್ಕೋಸ್ಕರ ಕ್ಲೋಸ್ ಮಾಡಿದರು. ನೀವೇನಾದರೂ ಬಂದರೆ ಪ್ರಸಾದ ಸೇವನೆ ಮಾಡ್ಕೊಂಡು ಹೋಗಿ. ಫ್ರೆಂಡ್ಸ್, ನಾವು ಪ್ರಸಾದ ನಿಲಯಕ್ಕೆ ಬಂದಾಗ ಟೈಮು ಮೂರುವರೆ ಆಗಿತ್ತು. ಆಲ್ರೆಡಿ ಪ್ರಸಾದ ಕೊಡುವುದೆಲ್ಲ ಸ್ಟಾಪ್ ಮಾಡಿದರು. ನೀವು ಬಂದರೆ ಸ್ವಲ್ಪ ಬೇಗ ಬಂದು ಪ್ರಸಾದನೇ ಸೇವನೆ ಮಾಡ್ಬೋದು, ಯಾರು ಮಿಸ್ ಮಾಡಬೇಡಿ, ಪ್ರಸಾದ ತೊಗೊಂಡು ಹೋಗಿ.
ನಾವು ರಿಟರ್ನ್ ಹೊರಗಡೆ ಹೋಗ್ತಾ ಇದೀವಿ ಇವಾಗ ವಾಪಸ್ಸು. ನೋಡಿ ಇಲ್ಲಿ ನಿಮಗೆ ಲಡ್ಡು, ತೀರ್ಥ ಪ್ರಸಾದ, ಕಲ್ಸಕ್ರೆ ಪ್ರಸಾದ, ಕುಂಕುಮ ಪ್ರಸಾದ ಬೇಕಂದ್ರೆ ಇಲ್ಲಿ ಇಷ್ಟು ಅಮೌಂಟ್ ಇರುತ್ತೆ, ಇಲ್ಲಿ ತೊಗೋಬೋದು ಲಡ್ಡು ಬೇಕಾದರೆ. ಫ್ರೆಂಡ್ಸ್, ಬಂದರೆ banashankari ರಕ್ತ ಕೇಂದ್ರ badami ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ, ಬ್ಲಡ್ ಡೊನೇಟ್ ಮಾಡ್ಬೋದು ನೀವು ಬಂದರೆ. ನೋಡಿ, ಬನ್ನಿ ಮುಂದೆ ಹೋಗೋಣ.
ಫ್ರೆಂಡ್ಸ್, ನೋಡ್ಬೋದು ಎಲ್ಲ ಕೌಂಟ್ರುಗಳು ಇಲ್ಲಿರುತ್ತೆ, ನೀವು ಬಂದರೆ ವಿಚಾರಣೆ ಮಾಡ್ಬೋದು. ಬನ್ನಿ ಇವಾಗ ಮುಂದೆ ಹೋಗೋಣ, ಯಾವ ರೀತಿ ಅಂತ ತೋರಿಸ್ತೀನಿ. ಸ್ವಲ್ಪ ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು, ನೋಡ್ತಿರ್ಬೋದು ಯಾವ ರೀತಿ ಅಂತ. ನೋಡಿ, ಇನ್ನೊಂದು ದೇವಸ್ಥಾನ ಒಳಗಡೆ ಪ್ಲಾಸ್ಟಿಕ್ ಬ್ಯಾಗ್ ಯಾವುದೇ ಥರ ಯೂಸ್ ಮಾಡೋಂಗಿಲ್ಲ, ಇಲ್ಲಿ ಬೋರ್ಡ್ ಹಾಕಿರ್ತಾರೆ, ನೋಡ್ತಿರ್ಬೋದು ನೀವು. ಬನ್ನಿ ಮುಂದೆ ಹೋಗೋಣ. ಇವಾಗ ಇಲ್ಲೆಲ್ಲ ಕೌಂಟ್ರುಗಳು ಇರುತ್ತೆ, ನೀವು ವಿಚಾರಣೆ ಮಾಡ್ಬೋದು ಬಂದರೆ. ಬನ್ನಿ ಫ್ರೆಂಡ್ಸ್, ಇವಾಗ ಮುಂದೆ ಹೋಗೋಣ, ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ.
ವೀರಭದ್ರೇಶ್ವರ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ದೇವಸ್ಥಾನ ಒಳಗಡೆ ಮತ್ತು ಹೊರಗಡೆ ಯಾವ ರೀತಿ ಇದೆ ಅಂತ ನಿಮಗೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಬನ್ನಿ ಇವಾಗ ಹೊರಗಡೆ ಹೋಗಿ ಮತ್ತೆ ಯಾವ ರೀತಿ ಇದೆ ಅಂತ ನಿಮಗೆಲ್ಲ ತೋರಿಸ್ತೀನಿ, ಹೊರಗಡೆ ಯಾವ ರೀತಿ ಇದೆ ಅಂತ. ಮತ್ತು ಇಲ್ಲಿ ಮೂವತ್ತು ರೂಪಾಯಿ ಕೊಟ್ಟರೆ ನಿಮಗೆ ಊಟ ಸಿಗುತ್ತೆ, ಅದು ಮುಂದೆ ನಿಮಗೆ ತೋರಿಸ್ತೀನಿ ಬನ್ನಿ.
ಸ್ಫಟಿಕಲಿಂಗ ನಮ್ಮ ಇದು ಸ್ಫಟಿಕಲಿಂಗ.
ಓ ಓ ಪಟಿಕ ಪಟಿಕ ಪಟಿಕ.
ಹಾಂ ಹಾಂ,
ನೋಡಿ, ದೇವಸ್ಥಾನ ಒಳಗಡೆ ರುದ್ರಾಕ್ಷಿ ಎಲ್ಲ ಮಾರ್ತಾ ಇರ್ತಾರೆ, ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಬನ್ನಿ ಮುಂದೆ ಹೋಗೋಣ. ಬನ್ನಿ, ನಿಮಗೆ ಆವಾಗಲೇ ಹೇಳ್ದಂಗೆ ಇಲ್ಲಿ ಮೂವತ್ತು ರೂಪಾಯಿ ಕೊಟ್ಟರೆ ಊಟ ಕೊಡ್ತಾರೆ, ಅದು ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ.
ಏನು ಕೊಡ್ತೀಯಮ್ಮ? ನೋಡ್ರಿ
ಫ್ರೆಂಡ್ಸ್ ನೋಡಿ, ಇಲ್ಲಿ ಹೋಗ್ತದ್ರಲ್ಲಿ ಇವರೇ ಮೂವತ್ತು ರೂಪಾಯಿ ಕೊಟ್ಟರೆ ಇಲ್ಲಿ ಒಟ್ಟು ತುಂಬ ಊಟ ಕೊಡ್ತಾರೆ. ನೋಡಿ, ಹೊಂಡದಲ್ಲಿ ನೀರೇ ಇಲ್ಲ banashankariಯಲ್ಲಿ. ಬನ್ನಿ ಇವಾಗ ಮೂವತ್ತು ರೂಪಾಯಿ ಕೊಟ್ಟರೆ ಜೋಳದ ಊಟ, ರೊಟ್ಟಿ ಊಟ ಕೊಡ್ತಾರೆ, ಸಖತ್ತಾಗಿರುತ್ತೆ. ನೋಡ್ತಿರ್ಬೋದು ಈ ಪ್ಲೇಸಿಗೆಲ್ಲ ಊಟ ಮಾಡೋರು ಇರ್ತಾರೆ, ಅವ್ರು ನಿಮಗೆ ಮೂವತ್ತು ರೂಪಾಯಿ ಕೊಟ್ಟರೆ ಊಟ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಿ ನೋಡಿ ಹೆಂಗಿರುತ್ತೆ ಅಂತ ಊಟ ತೋರಿಸ್ತೀನಿ ನಿಮ್ಗೆ ಇವಾಗ.
ದಾನ್ಸೂರು ನೋಡ್ರಿ, ಅಮ್ಮಾರು ಮೂವತ್ತು ರೂಪಾಯಿದಾಗ ಊಟ ಕೊಡ್ತಾಯಿದ್ದಾರೆ.
ಕಡ್ಕೊಂಡು ಕೊಟ್ರು.
ಫ್ರೆಂಡ್ಸ್ ನೋಡಿ, ಎರಡು ಥರ ಪಲ್ಯ, ಮೊಸರು ಮತ್ತು ಮೂಲಂಗಿ ಸೊಪ್ಪು ಕೊಡ್ತಾರೆ, ಮತ್ತು ರೊಟ್ಟಿ ಕೊಡ್ತಾರೆ.
ಊಟ್ರಿ? ಹಾಂ, ಚಲೋ ಆಯ್ತಲ್ರಿ.
ಫ್ರೆಂಡ್ಸ್ ಊಟ ಮಾತ್ರ ಸೂಪರಾಗಿತ್ತು ನೋಡಿ. ಕೇವಲ ಮೂವತ್ತು ರೂಪಾಯಲ್ಲಿ ಎರಡು ಥರದ ಪಲ್ಯ ಮತ್ತು ಮೂಲಂಗಿ ಸೊಪ್ಪು ಮತ್ತು ರೊಟ್ಟಿ ಕೊಡ್ತಾರೆ. ಈ ಥರ ಕಮ್ಮಿ ಊಟ ಯಾರೂ ಕೊಡಲ್ಲ ಎಲ್ಲೂ. ನೋಡಿ, ಇಲ್ಲಿ banashankari ದೇವಸ್ಥಾನ ಬಂದರೆ ನೀವು ಮಿಸ್ ಮಾಡ್ದಂಗೆ ಒಂದು ಸಾರಿ ಆದರೂ ಊಟ ಮಾಡ್ಕೊಂಡೋಗಿ. ಇನ್ನು ನೋಡಿ, ಇಲ್ಲೇ ಈ ಪ್ಲೇಸಲ್ಲೇ ನಿಮಗೆ ಊಟ ಸಿಗುತ್ತೆ. ಹೊಂಡ ಇದೆ, ಹೊಂಡ ಪಕ್ಕದಲ್ಲೇ ಸಿಗುತ್ತೆ.
ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಅಂಗಡಿ ಇರುತ್ತೆ ಎಂಟ್ರೆನ್ಸಲ್ಲೇ. ನೀವು ಜಾತ್ರೆಗೆ ಏನೋ ಬಂದರೆ ಅಣ್ಣನ ಕಡೆ ಕಾಯಿ ತೊಗೊಂಡೋಗಿ. ಜಾತ್ರೆ ಇಲ್ಲ ಅಂದರೆ ಅಂಗಡಿ ದೇವಸ್ಥಾನ ಮುಂದೆನೇ ಇರುತ್ತೆ. ಅಣ್ಣ ಕಾಯಿ ಎಲ್ಲ ರೇಟ್ ನೋಡಿ ಹಾಕ್ಕೊಡ್ತಾನೆ.
ಕಡಿಮೆ ಮಾಡಿಕೊಡೋಣ, ನಮ್ಮ ಅಂಗಡಿಗೆ ಬನ್ನಿ.
ಹಾಂ, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ ಅಣ್ಣ. ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಹಾಂ, ಮಂಜುನಾಥ್ ಅಂತೆ. ಅವ್ರ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ಬಂದರೆ ಕಾಯಿ ಬೈ ತೋರಿ. ಆಯ್ತು ಆಯ್ತು.
ಓಕೆ.
ಫ್ರೆಂಡ್ಸ್, ಇವಾಗ ಅಲ್ಲಿ ಕಾಯಿ ತೊಗೊಂಡು ಅಮೌಂಟ್ ಕೊಟ್ಟಿದ್ದಿಲ್ಲ, ಇವಾಗ ಜಸ್ಟ್ ಕೊಟ್ಟು ಊಟ ಆಯಿತು. ಮೂವತ್ತು ರೂಪಾಯಲ್ಲಿ ಊಟ ಕೊಡ್ತಾರೆ, ಚೆನ್ನಾಗಿರುತ್ತೆ ಊಟ. ಓಕೆನಾ? ದೇವಸ್ಥಾನ ಅಲ್ಲಿದೆ ನೋಡಿ, ಆ ದೇವಸ್ಥಾನ ಇಲ್ಲೇ ಹಿಂಗೆ ಬರ್ಬೇಕು ನಾವು. ಒಂದ್ಸಲ ಊಟ ಮಾಡಿರಿ. ಊಟ ಆಯ್ತು ರೀ? ಇಲ್ಲ, ಈಗ ಊಟ ಮಾಡಿದ್ದೀನಿ ರೀ. ಫ್ರೆಂಡ್ಸ್ ನೋಡಿದ್ರಲ್ಲ, badami banashankari ಜಾತ್ರೆ ಯಾವ ರೀತಿ ಅಂತ ತೋರಿಸಿದ್ದೀನಿ, ಟೆಂಪಲ್ ತೋರಿಸಿದ್ದೀನಿ ಯಾವ ರೀತಿ ಅಂತ. ಊಟನೂ ಸಿಗುತ್ತೆ, ಊಟ ನಿಮಗೆಲ್ಲ ಯಾವ ರೀತಿ ಸಿಗುತ್ತೆ ಎಲ್ಲ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಾನು ನೆಕ್ಸ್ಟ್ ಇವಾಗ ಒಳಗಡೆ ಹೋಗಿ ದೇವರು ಮತ್ತು ನಾಟಕ ಯಾವ ಬಂದ ಅಂತ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ. ಓಕೆನಾ? ನೆಕ್ಸ್ಟ್ ಪಾರ್ಟ್ ಟು ಅಷ್ಟೊತ್ತಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾನೆ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.